ಹೌದು ಗೆಳೆಯರೆ, ಮಿರಾಕಲ್ ಆದ ರಕ್ಷಿತಾ. ಸೊ ಪ್ರಸ್ತುತ ಮೊದಲ ದಿನವೇ ಕೂಡ ಎಲಿಮಿನೇಷನ್ ಆಗ್ತಾರೆ ಈ ಒಂದು ಹುಡುಗಿ ಅಂತ ಹಲವು ಜನ ಅಂದುಕೊಂಡಿದ್ರು. ಆದರೆ ಇವಾಗ ರನ್ನರ್ ಅಪ್ ಆಗಿ ಒಂದು ಸಾಧನೆ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿ ಅವರು ರನ್ನರ್ ಅಪ್ ಆಗಿದ್ದಾರೆ. ಅವರ ಜರ್ನಿ ಒಂದು ಮಿರಾಕಲ್ ಅಂತಲೇ ಅನಿಸ್ತಾ ಇದೆ. ನಿಜಕ್ಕೂ ಇದಕ್ಕೆ ಕಾರಣ ಇದೆ. ಅವರ ಜರ್ನಿ ಅನೇಕರಿಗೆ ಮಾದರಿ. ಅವರು ರನ್ನರ್ ಅಪ್ ಆಗುತ್ತಾರೆ ಎಂದು ಯಾರೆಂದೂ ಕೂಡ ಇದುವರೆಗೂ ಕನಸಲ್ಲೂ ಕೂಡ ಅಂದುಕೊಂಡಿದ್ದಿಲ್ಲ. ಹೆಚ್ಚು ವೋಟ್ ಪಡೆದು ರಕ್ಷಿತಾ ರನ್ನರ್ ಅಪ್ ಆಗಿರೋದು ಒಳ್ಳೆಯ ಒಂದು ಆಚರಣೆ ಅಂತಲೇ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಸೀಸನ್ನ ರನ್ನರ್ ಅಪ್ ಆಗಿ ಆಗಿದ್ದಾರೆ. ಅವರ ಜರ್ನಿ ಅನೇಕರಿಗೆ ಮಾದರಿಯಾಗಿದೆ. ಅವರ ಒಂದು ಪ್ರಯಾಣ ಅದೊಂದು ಮಿರಾಕಲ್ ಅಂತ ಅನಿಸಿಕೊಂಡಿದೆ. ರಕ್ಷಿತಾ ಶೆಟ್ಟಿ ಅವರ ಆಟಕ್ಕೆ ಎಲ್ಲರೂ ಕೂಡ ಭೇಷ್ ಎಂದು ಹೇಳಿದ್ದಾರೆ. ಸೊ ಈ ಒಂದು ರಕ್ಷಿತಾ ಶೆಟ್ಟಿ ಅವರು ಮೊದಲ ದಿನವೇ ಹೊರಗಡೆ ಹೋದರು. ಮನೆಯವರ ವೋಟಿಂಗ್ ಆಧಾರದ ಮೇಲೆ ಅವರನ್ನು ಹೊರಗಡೆ ಕಳಿಸಲಾಯಿತು. ಇದು ಅನೇಕರಿಗೆ ಒಳ್ಳೆಯ ಒಂದು ಶಾಕಿಂಗ್ ಕೊಡ್ತಾ ಇತ್ತು. ಒಂದು ವಾರ ಬಿಟ್ಟು ಅವರು ದೊಡ್ಡ ಮನೆಗೆ ಮರಳಿದರು. ಸೊ ಆವಾಗ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಯನ್ನು ಒಂದು ಗೋಳು ಹಾಕ್ಕೊಂಡು ಗೆಜ್ಜೆ ವಿಷಯದಲ್ಲಿ ಅವರನ್ನು ಟೀಕಿಸಿದರು. ಆಗ ರಕ್ಷಿತಾ ಶೆಟ್ಟಿಗೆ ಮೈಲೇಜ್ ಸಿಕ್ಕಿತು. ಅಲ್ಲಿಂದ ಅವರು ಯಾರು ಎಂದು ಪ್ರಸ್ತುತ ಹಿಡಿಯೋದಕ್ಕೂ ಕೂಡ ಇರಲಿಲ್ಲ. ಸೊ ಇದಾದ ಬಳಿಕ ರಕ್ಷಿತಾ ಶೆಟ್ಟಿ ಅವರಿಗೆ ಪ್ರಸ್ತುತ ಸುದೀಪ್ ಸರ್ ಪಾಠ ಹೇಳಿದರು. ಇದಾದ ಮರುದಿನವೇ ರಕ್ಷಿತಾ ತನ್ನ ಆಟ ಬದಲಾಯಿತು. ಆಟ ಬದಲಿಸಿಕೊಂಡು ಅವರು ಕಿಚ್ಚನ ಚಪ್ಪಾಳೆ ಪಡೆದುಕೊಂಡರು. ಅದಾದ ಬಳಿಕ ಅವರು ಆಟ, ಅವರ ಜೀವನ, ಅವರು ಅಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್ ಎಲ್ಲವೂ ಕೂಡ ಬದಲಿಸಿತು. ಅಂದಿನಿಂದ ಅವರು ಆಟ ಆಡೋಕೆ ಪ್ರಾರಂಭ ಮಾಡಿದರು. ರಕ್ಷಿತಾ ಶೆಟ್ಟಿ ಅವರು ಕೆಲ ವಾರಗಳ ಹಿಂದೆ ಎಲಿಮಿನೇಷನ್ ಆಡುವಂತಹ ಒಂದು ನಾಟಕ ಮಾಡಲಾಯಿತು. ಆ ಬಳಿಕ ಅವರನ್ನು ಸೀಕ್ರೆಟ್ ರೂಮ್ನಲ್ಲಿ ಇರಿಸಲಾಯಿತು. ಸೊ ಪ್ರಸ್ತುತ ಇವಾಗ ರಕ್ಷಿತಾ ಅವರಿಗೆ ಒಂದು ರನ್ನರ್ ಅಪ್ ಆಗಿ ಒಂದು ಅವಕಾಶ ಸಿಕ್ಕಿದೆ, ಜೊತೆಗೆ ವಿನ್ ಕೂಡ.